ನಾ ಡ್ರೈವರ ನನ್ನ ಲವ್ವರ ಹೋಗ್ಯಾನ ದೂರ ಹೋಗ್ಯಾನ ದೂರ. ಬಾರ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ಬಾರ ನನ್ನ ಬಂಗಾರಿ,
ಛೇ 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 ಛೇ, ಕಲಿಬಾರ್ದ್ರಿ ಅಪ್ಪ ಈ ನವರಸ ಕಲಿಯ ಕೆಲಸ ಅಲ್ಲ. ಛೇ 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 ಛೇ, ಕಲಿಬಾರ್ದ್ರಿ ಅಪ್ಪ ಈ ಡ್ರೈವರ್ಕಿ ಕೆಲಸ. ಹಗಲಿ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಹೊಡೆದಿದ್ದ ಹೊಡೆದಿದ್ದ. ಅಲ್ಲ, ಮುಂಜಾನೆ ಆರಕ್ಕ ರಂಗ ಅಂದ್ಗುಟ್ಲೆ ಬೆಡ್ ಕಾಫಿ ಕೊಡ್ಬೇಕು, ಎಂಟಕ್ ರಂಗ ಅಂದ್ಗುಟ್ಲೆ ಜಳಕಕ್ ರೆಡಿ ಮಾಡ್ಬೇಕು, ಒಂಬತ್ತಕ್ ರಂಗ ಅಂದ್ಗುಟ್ಲೆ ಸ್ನಾನಕ್ ರೆಡಿ ಮಾಡ್ಬೇಕು, ಹತ್ತಕ್ ರಂಗ ಅಂದ್ಗುಟ್ಲೆ ಗಾಡಿ ತಗೊಂಡು ವಿಧಾನಸೌಧಕ್ ಕರ್ಕೊಂಡು ಹೋಗ್ಬೇಕು, ರಾತ್ರಿ ಹತ್ತಕ್ ರಂಗ ಅಂದ್ಗುಟ್ಲೆ beer brandy chicken fry ready ಮಾಡ್ಬೇಕು. ಇಂತ ರೆಡಿ ರೆಡಿ ಗದ್ಲಕ್ ಸಿಕ್ಕ ಒಂದ್ ಲೇಡಿ ಸ್ಟೆಪ್ನಿ ಇಲ್ದಂಗ ಆಯ್ತು ನೋಡ್ರಿ ಇವತ್ತ.
ಥಂಡಿ ಥಂಡಿ ಹವಾದಾಗ ಗಿಂಡಿ ಗಿಂಡಿ ಜಂಪರ ಹರಿದ ಹುಡುಗನ ಮುಂದೆ ಕೊಟ್ಟಿನಿ ಟೆನ್ಷನ್. ಥಂಡಿ ಥಂಡಿ ಹವಾದಾಗ ಗಿಂಡಿ ಗಿಂಡಿ ಜಂಪರ ಹರಿದ ಹುಡುಗನ ಮುಂದೆ ಕೊಟ್ಟಿನಿ ಟೆನ್ಷನ್. ಆ ಒಂದು, ಆ ಎರಡು, ಆ ಮೂರು, ಎತ್ರ ಮಾಡು.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆದೆಯಿನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆದೆಯಿನ ದೂರ. ಕಡಲಿನ್ಯಾಗ ಬಂದು ಕಾಡ್ತಾರ ಆ ನನ್ನ ಗೆಳೆಯರ, ಆ ಆ ನನ್ನ ಗೆಳೆಯ.
ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ.
ಅಯ್ಯಯ್ಯೋ, ನಂದು ಹೊಡೀತು,
ಅಯ್ಯಯ್ಯೋ, ನನ್ ಎಡಕ್ ಮುರಿತ್ರು,
ನಂದು ಸಾಲದು ಹೊಡಿ ಹೊಡಿತೋ ಹೊಡಿತೋ ಹೊಡಿತೋ.
ನನ್ ಎಡಕ್ ಮುರಿತೋ ಮುರಿತೋ ಮುರಿತೋ.
ಏ ಯಾಕಲ ಪಕ್ಕೀರ ಹೆಂಗೈತಿ ನಿನ್ನ ಮೈಯಾಗ? ಹೆಣ ಬರ ಕಾಣಂಗಿಲ್ಲ, ಏನಂತೈತಲ್ಲ ನಿನ್ನ ಮೈ?
ನನ್ನ ಮೈನ ತುಪ್ಪ ತುಂಬಿದ ನಿನ್ನಂತ ಹುಡುಗಿ ಕಡೆ ಮುರಿದ ಎಡಕ್ ಸಿಕ್ಕಿಸ್ಕೊಂಡ ಮ್ಯಾಕ್ಸಿ ಗಾಡಿ ಹತ್ತಿ ಬೆಂತೂರ್ ಜಾತ್ರೆಗೆ ಹೋಗ್ಬೇಕಂತ ಐತಿ.
ಏ ಯಾಕ್ಲೆ ಮ್ಯಾಕ್ಸಿ, ನಿನ್ನ ಬಡದು ಹೋಗದ್ರೆ ಹೇಳೋರಿಲ್ಲ ಸಾಕ್ಷಿ, ನಾನದಿನಿ ಚಂದ್ರ ಚಕೋರಿ ಸಾಕ್ಷಿ.
ಆಹಾ ಚಂದ್ರ ಚಕೋರಿ, ಆಗಬೇಡ ನನ್ನ ಕೈಯಾಗ ಚೀಮಾರಿ, ನಾನದಿನಿ ಕೃಷ್ಣ ಮುರಾರಿ, ನನ್ನಿಂದ ತಪ್ಪಿಸಿಕೊಂಡು ಆಗಬೇಡ ನೀ ಪರಾರಿ.
ಏ ಸುಬೇದಾರ, ನೀ ಹಿಂಗ ಮಾತಾಡ್ಬಿಡು ನನ್ ಮುಂದ. ಈ ಊರಾಗ ಹಿಂಗ ನೀ ಮಾತಾಡ್ಕೊತ ದಾರಿ ಬಿಡ್ದಿದ್ರ ಒಗಿತೀನೋ ನಿನಗ ಕಲ್ಲ.
ಒಂದು ಉದುರಿಸಬೇಡ ನನ್ನ ಹಲ್ಲ, ನೀ ಹೂ ಅಂದ್ರ ಕೊಡ್ತೇನಿ ನಿನಗ ಸಿಹಿ ಬೆಲ್ಲ. ಇಂಥ ಸಮಯದಲ್ಲಿ ತಗೋಬಾರದು ಕಲ್ಲ, ನಾನದೇ ನೀ ನವರಸ ಕಲೆ ತುಂಬಿದ ಮಲ್ಲ.
ಆ ಹುರುಪಿಗೆ ಬಂತನ ಮಕ್ಕೊಂಡಿದ್ರ. ಅಲ್ಲ ಅಲ್ಲ ಅಲ್ಲ, ಈತ ಮಾತಾಡಕ್ ಹೋಗ್ಬೇಡ ನನ್ನ ಮುಂದ ರಗಡ. ನೀ ಹಿಂಗ ಮಾತಾಡದೆ ಸ್ವಲ್ಪ ಮಾತಿನಾಗ ಹಿಡಿತ ಇರ್ಲಿ ನಿನ್ ದೋಟ. ಹಿಂಗ ನೀ ಏನಾರ ನನ್ನ ಮುಂದ ಮಾತಾಡಕತ್ತಿ ಅಂದ್ರ ನಮ್ಮ ಅಪ್ಪನ ಮುಂದೆ ಹೇಳಿದ್ರೆ ಹಾಕ್ತಾನೆ ನಿನ್ ಮೂಗಿಗ್ ಮುಗಡ ಸಾತ್ ಹೋಗ್ತಾನ.
ಅವ ಯಾವ್ಲೇ ಅವ ಯಾವ್ಲೇ ನಿಮ್ಮಪ್ಪ ಮಾವಿನ ಗೊಪ್ಪ, ಅಂತವ್ರಿಗೆ ನಾನದೀನಿ ಬಪ್ಪ. ನನ್ನ ಹೆಸರು ಕೇಳಿದ್ರ ಆಗ್ತಾನವ ಸಣ್ಣ ಚಿಪ್ಪ.
ಹಾ
ಮೊದಲು ಕೆದರಿ ಬಳ್ಕೋಲಿ ನಿನ್ನ ತುಪ್ಪ.
ನನ್ನ ತುಪ್ಪದ ಮಸಡಿಯನ. ಓಯ್, ನಮ್ಮಪ್ಪ ಅಂದ್ರೆ ಯಾರ ತಿಳ್ಕೊಂಡಿ? ಇಡೀ ಊರಿಗೆ ಗಡ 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 ನಡ್ಕೋತ ಹೊಂಟ್ರ ನಡಕ್ತಾರ. ಅದ ನಾವಂಗ ದೊಡ್ಡ ಗುಂಡ ಅದ ನಮ್ಮಪ್ಪ. ಅವ M L A P A ಅದಾರಲ್ಲ, ದೊಡ್ಡ ದೊಡ್ಡ ಗುಂಡಗಳು ನಾ ಮೇಂಟೈನ್ ಮಾಡ್ತಾನ ಅವ ನಮ್ಮಪ್ಪ.
ಅಬಾಬಾಬಾಬಾ, ಚಂದ್ರೇಗೌಡ್ರ ಪುಂಡ ಕಾರ್ಬಾರಿನ ನಿಮ್ಮಪ್ಪ. ಆ ನಿನ್ನ ಹೆಸರು ನಂಗೆ ಗೊತ್ತಾಯ್ತು.
ಹಾ, ನನ್ನ ಹೆಸರು ನಿನಗೆ ಹೆಂಗ ಗೊತ್ತಾತು ಅಂತೀನಿ.
ಅದಕ್ಕಲ್ಲೇ ನನಗ ನವರಸ ಕಲೆ ನಾಯಕ ಅನ್ನೋದು.
ಆ ಅಂದ್ರ ನೀನ
ಅದೇ ಎಂ ಎಲ್ ಎ ಚಂದ್ರೇಗೌಡ್ರಿಗೆ ಬೇಡಿದ್ದಾಗ ಬೇಡಿದ್ದನ್ನು ತಕ್ಷಣದಲ್ಲಿ ಒದಗಿಸಿಕೊಡೋ ಕಾಮಧೇನು ಕಲ್ಪವೃಕ್ಷ ಅಂದ್ರೆ ನಾನೇ ಕಿಲಾಡಿ ರಂಗ.
ಅಯ್ಯೋ ನನ್ನ ರಂಗ, ನಮ್ಮ ಗೌಡ್ರ ಮೃದಂಗ.
ಈ ರಂಗನ ಸಂಗೀತ ನಾದದಲ್ಲಿ ನೀ ತೇಲಿ ಬೇಲೂರ ಶಿಲಾಬಾಲಿಕೆಯಾಗಿ ನೀ ಕಾಲ್ಗೆಜ್ಜೆ ಕುಣಿಸಿದ್ರ ನುಡಿಸುವೆನ ಸರಿಗಮ ಪದನಿಸ ಸಂಗೀತ ಸುದೇನು.
ಹ್ಮ್ ಆ
ಬಾರೇ ಬಾಮಿನಿ ಚಿಂತಾಮಣಿ
ಆ ಆ
ನರಗಿ ನರಗಿ.
ಹೆಂಗ ಹೇಳ್ತೀಯ?
ಇನ್ನು ಹೆಂಗ್ ಹೇಳಿ, ಹಳ್ಳಿ ಸಾಲಾಗ ನಿಂತ ಹಳ್ಳ ಹೋಗದ ಹಳ್ಳದ ಕಡೆ ನಡಿ ಅಂದ್ರ ಸ್ಪೆಂಡರ್ ಸೆಲ್ಫ್ ಹೊಡೆದ ಬಿಡವ. ಹಳ್ಳಕ್ ಹೋಗಿ ನನ್ನ ಕೈಯಾಗ ಕೈ ಇಟ್ಟ ತುಟಿಗೆ ಮುತ್ತಿಟ್ರ ಸಟ್ ನಾ ಒಂಬತ್ತು ತಿಂಗಳದಾಗ ಹೊರಗ್ ಬರ್ತಾನ ನನ್ನಂತ ಕಿಲಾಡಿ ಮರಿ.
ತೋ ಒಲ್ಲೆ ಅದು ಮಾತ್ರ. ನೀ ನೋಡ್ರಿ ಸಪ್ಪನ ಬ್ಯಾಳಿ, ನೀ ಹುಟ್ಸಿದ ಅದು ಇದು ನಿನಗಿನ ಸಪ್ಪನ ಬ್ಯಾಳಿ ಇರುತ್ತ. ಬ್ಯಾಡಪ್ಪ, ಇದ್ರ ನನ್ನಂಗ ಇರ್ಲಿ ಅಂದ್ರೆ ಈ ಜಗತ್ನ ಬದುಕಕ್ ಆಗದ ದಾರಿ ಹಡಿ ಅಂಬತ್ತ.
ನಡುವೂರಾಗ ಕಡದನ ಕಡಿಲಿ ತರತೇನೆ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ.
ನಾ ತಿಳಿದಂಗಾಗಲಿಲ್ಲ, ನಿಮ್ಮ ಪಾಡಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಯಬಸ್ ಯಬಸ.
ನಡುವೂರಾಗ ಕಡದರ ಕಡಿಲಿ ಅರತನೆ ಬಿಡುವುದಿಲ್ಲ, ಬಿಟ್ಟನ ಜಾತಿಯ ಮಗನಲ್ಲ, ನಾ ತಿಳಿದಂಗ ಹಗಲಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೇನೆ ಕರದಾಗ ಬಾರ ನನ್ನ ಹಿಂದಿಂದ, ಗೆಳತಿ ನೋಡಲು ಮುಂದಿಂದ, ಸದ್ದಾಗಿ ನಿಂತೇನೆ ನಾಯಿಂದ, ಏನಕ್ಕತಿಯಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತಿಯಗಲಿ ಗೆಳತಿ ನಿನ್ನ ಸಂಬಂಧ. ನಡಲೂರಾಗ ಅಡದರ ಕಡಿಲಿ ಹರತಿಗೆ ಬಿಡುವುದಿಲ್ಲ, ಬಿಟ್ಟರ ಜಾತಿಯ ಮಗನಲ್ಲ. ಊರಿಗೂರ ಬೆನ್ನ ಹತ್ತಿದು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡ ಜಡಿಯ ಹಾಕೊಂಡು ದಿನವೂ ಶಾಲೆಗೆ ಹೋಗಾಕಿ, ಹೈಸ್ಕೂಲ ಶಾಲೆ ಒಳಗ ಬಾಳ ಚಂದ ಕಲುವಾಕಿ. ಯಾರ ಕಣ್ಣ ಬಿದ್ದ ನಮ್ಮ ಪ್ರೀತಿಯ ಮ್ಯಾಲ, ಆಗದ ಮೊದಲ ಬದಲ ಗೆಳತಿ ಬಾಳ ಬಲ, ನಿನ್ನ ಸಲುವಾಗಿ ನನ್ನ ಬಾಳ ಏನು ಒಂದೊಂದು ಆಗೈತಿ. ನಡುವೂರಾಗ ಅಡದರ ಕಡಿಲೆ ಹರತೇನೆ ಬಿಡುವುದಿಲ್ಲ, ಬಿಟ್ಟನ ಜಾತಿಯ ಮಗನಲ್ಲ.
ಬುಲೆಟ್ ಗಾಡಿಯ ಸೌಂಡ ಕೇಳಿದ್ರ ಓಡಿ ಬರುವಾಕಿ, ಗಾಡಿ ಜೋರ ಹೊಡೆದರ ಜಗಳ ಮಾಡಿ ಬಿಡುವಾಕಿ. ನಮ್ಮ ಅವ್ವ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವಂತ ಪ್ರೀತಿಯ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆಯಾಗಲಿ, ಪ್ರೀತಿ ಒಳಗ ಇಬ್ಬರು ಕುಡಿಸಾನ ದೇವರು. ಯಾವ ಜಗದ ಪುಣ್ಯದ ಫಲವೋ ದೇವತೆಯ ಸಿಕ್ಕಿ ನಡವೂರಾಗ ನಡೆದರ ಕಡಿಲಿ ಮರತೇನೆ ಬಿಡುವುದಿಲ್ಲ. ಬಿಟ್ಟರ ಜಾತಿಯ ಮಗನಲ್ಲ, ಆ ಬೆಳರಂಗ ಹಗಲಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ತುಂಗಿ ಬಂದ.
ಎಟ್ಟ ಚಂದ ಎಬ್ಸ್ತೀರಿ, ಎಟ್ಟ ಚಂದ ಎಬ್ಸ್ತೀರಿ. ಹುಡುಗಿ ಹುಚ್ಚಾಗುವ ಒಂದು ಬಗೆ.
ಎಲ್ಲಿ ಎಲ್ಲಾ ಕಡೆ ನೀರ್ ಇಳಿತ ಹೊಮ್ಮಿದ.
ಬೆಂಗಳೂರು ನನ್ನೂರ, ನಂಬಲಿಲ್ಲ ಹುಡುಗ್ಯಾರ. ಬೆಂಗಳೂರು ನನ್ನೂರ, ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಚಿಕೊಂಡವ ಆಗ್ಯಾಳ ಬಹುದೂರ. ನಾ ಬಾಳ ಆಗ್ಯಾಳ ಬಹುದೂರ.
ಪಪ್ಪಿದೆ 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 ಬಾರಿ ಉಲ್ಲ ಬಾರಿ ಉಲ್ಲ. ಪಪ್ಪಿದೆ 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 ಪಪ್ಪಿ ಬಾರಿ ಉಲ್ಲ ಬಾರಿ ಉಲ್ಲ. ಪ್ರೇಮ ಮೇಗಿನ ನನ್ನ ಮೇಗಿನ ನನ್ನ ಪ್ರೇಮ ಮೇಗಿನ.
ಮುತ್ತು ಕೊಡೆ ಮುತ್ತು ಕೊಡೆ ರಾಣಿ ರಾಣಿ, ಮುತ್ತು ಕೊಡೆ ಮುತ್ತು ಕೊಡೆ ಮುತ್ತು ಕೊಡೆ ಮುತ್ತು ಕೊಡೆ ರಾಣಿ ರಾಣಿ. ನಿನ್ನಾಟ ಬಲ್ಲೆ ಬಲ್ಲೆ, ನನ್ನ ರಾಣಿ ನಿಲ್ಲೆ ನಿಲ್ಲೆ. ನಿನ್ನಾಟ ಬಲ್ಲೆ ಬಲ್ಲೆ, ನನ್ನ ರಾಣಿ ನಿಲ್ಲೆ ನಿಲ್ಲೆ.
Once more, once more, once more. Kiladi ಹುಡುಗಿಗಳಿಗೆ ಜಯವಾಗಲಿ ಜಯವಾ. ಅಂದರ್ಗೊಬ್ಬ ಇರಲಾರದ ಈ ರಂಗಿನ ರಂಗಿನ ನಾಟಕಕ್ಕೆ ಜಯವಾಗಲಿ ಜಯವಾಗಲಿ. ವಾರೆವ್ವಾ, ಬಾಜು ಭಜಂತ್ರಿ ಇರಲಾರದ, ಹಾಲಗಂಬ ಹಂದ್ರಗಂಬ ಇರಲಾರದ.
ಇಲ್ಲಿ ಬಾ.
ಅಲ್ಲೇ ಬರ್ತೀನಿ ನೋಡ.
ಮ್ಯಾಲೆ ಎತ್ತಂಗಿಲ್ಲ, ನೀ, ನಾನೇ ಎತ್ತಬೇಕು. ಮೈಕ್ರೋ ಬ್ಯಾಡ, ಮನಿಗ್ ಹೋಗಿದ್ದಾರ ಅವ್ರು ಮತ್ತೆ ಮೂಡ್ ಬಂದ್ ಸುಮ್ನಿರ.
ಕೊತ್ತೆ ಮಾವನ ಮುಸುರಿ ತಿಕ್ಕು ಬೇಬರ್ಸಿ ಸುಳೆ ಮಗನ, ಸಣ್ಣ ಹೋಗಿ ಕೋಳಿ ಗೊಬ್ಬರ ಹೇರ್ಕೊಂಬ ಅಂತ ಕಳಿಸಿದ್ರ ಈ ಹುಡುಗಿ ಜೊತೆ ಹಾರ್ಯಾಡ್ ಹಾರ್ಯಾಡ್ ಕುಣಿಯಾಕತ್ತಿ ಮಗನ.
ಯಾಕ್ಲೆ ಯಾಕ್ಲೇ ರಾಜ, ಸುಮ್ಕಿದ್ದಂಗೆಲ್ಲ ಬಾಳ್ ಬಾಳ್ ಮಾತಾಡ್ತಿ. ಅಲ್ಲಿ ಸಟ್ನ ಹೋಗಿ ಚೌರ್ ಅಂದಪ್ಪನ ಗೊಬ್ಬರ ಏರ್ ಅಂದ್ರ ಇಲ್ಲ ಮಾರ್ಯಾಡ ಪೋಸ್ ನೋಡಕ್ ಬಂದೀಯಾ?
ಅದನ್ನ ಕೇಳಕ್ ಅದನ್ನ ಕೇಳಾಕ ನೀನ್ ಯಾರ್ಲಿ?
ಇದನ್ನ ಕೇಳಾಕ
ಅವ ನನ್ನ ಮಾಜಿ ಲವರ್.
ಆಹಾ,
ಇದನ್ನ ಕೇಳಾಕ ನೀನ್ ಯಾರ್ಲಿ?
ಅದನ್ನ ಕೇಳಕ ನಾನು ಹುಟ್ಟಿಸ್ತಾವ ಬರ್ತಾನ ತಡಿ, ಇಲ್ಲ ಸಂಧ್ಯಾಗ ಹಾಸಿ ಹೇಳ್ತಾನ ನಿನಗೆ ಯಾವ್ದಂತ ಹೇಳಿ. ಬಾರೋ ನಿಮ್ಮವ್ನ ಬಾ, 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 ಬಾ.
ಲೇ, ಸಣ್ಣ ಹುಡುಗಿ ಮುಂದೆ ನಿಂತ ಜಗಳಾಡವ್ರು ಯಾರ್ಲೇ ಮಕ್ಕಳ ನೀವ? ಅಲ್ವಾ ತಂಗಿ, ಇವ್ರ ಮುಖಕ್ಕ ತೂ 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 ಅಂತ ಕ್ಯಾಕಿರ್ಸಿ ಉಗುಳಾಕ್ ಬರದಿಲ್ಲ ನಿನಗ? ಆ ನನ್ನ ಮಗಳ
ಜೋರ ಹೊಯ್ಕೋಬೇಕು.
ಕಳೆದುವ ನಿಮ್ಮ ಅವನ ಪೂರ ಕಳದೆ.
ಇನ್ನೂ ಕಳೆದಿಲ್ಲ,
ಹ್ಮ್, ಯಾಕ ಮಾಡೋಕ ಮಾಡ್ತೀನಿ ತಯಾರಿ.
ಬಿಟ್ಟು ಮಾಡು ಮಕ್ಕಳ.
ಅರ್ವಿ ರೀ, ಬಟ್ಟಿ ಮ್ಯಾಲಿಂದ ಅರ್ವಿ, ಬುಟ್ಟಿ ಮ್ಯಾಲಿಂದ ನೀವೇ. ಏ ಯಪ್ಪ ಹೋರೆ, ನಾ ಏನ ಮಾತ್ರ ಏನ ಕೊಟ್ರಿ ನೀವು?
ಮತ್ತೇನ್ ಅರ್ಧ ತಗೊಂಡ್ ನಿಂತೀಯ ನಿಮ್ಮ ಅವನ?
ಯಪ್ಪ, ನಾ ತಗದಿಲ್ಲ ಯಪ್ಪ, ತಗದಿಲ್ಲ.
ಸುಮ್ಮನ ತುಪ್ಪದ ಗಡಿಗೆ ಹೊತ್ಕೊಂಡು ಮನಿಗ್ ನಡಿ ಹೋಗನ್ ಮಗಳ.
ಹ್ಮ್ ಹ್ಮ್ ಯಪ್ಪ, ನಾನೇನೋ ಗಡಿಗೆ ತಗೊಂಡ್ ಬರ್ಬೇಕಂತ ಮಾಡಿದ್ಯಾ, ಆದ್ರೆ ಇವ್ರಿಬ್ರ ಅದಾರಲ್ಲ, ನನ್ನ ಗಡಿಗೆ ನಾತದ ತುಪ್ಪದ ವಾಸನೆ ಹಿಡ್ಕೊಂಡು ಬರೀ ನನ್ ಹಿಂದಿಂದ ಬರ್ತಾರೋ ಯಪ್ಪ, ಹಿಂದಿಂದ ಬರ್ತಾರ. ಅಲ್ಲೇ
ಕಾರ್ಬಾರಿ ನಿಮ್ಮ ಮಗಳ ಏನ್ರಿ?
ಮತ್ತೇನ್ ಲೇ ಕಳ್ಳಿ ಮನಿ ಈಶನ್ ಮಗಳು ಮಾಡ್ರಿ ಲೇ ಮಕ್ಕಳ.
ಅಲ್ಲಿ ನನ್ನ ಮಗಳ ಅಂದ್ರ ಏನಂತ ತಿಳ್ಕೊಂಡ್ರಿ ಲೇ ಮಗಳ?
ಏನಪ್ಪಾ?
ಲೇ ರಂಗ, ಒಂದ ಒದ್ನಿ ಅಂದ್ರ ಮಗನ ಮುರಿತೈತಿ ನಡ ಮುಂದಿಂದ, ಹುಷಾರಿ.
ಯಪ್ಪ, ನಡ ಹಿಂದಿರುತ್ತ, ಮುಂದೆ ಹೆಂಗಿರುತ್ತ?
ಮುಂದ ಹಿಂದ ಅಂದ್ರ ಮುಂದಿಂದ ಬೇರೆ ಹಿಂದಿಂದ ಬೇರೆ ಮಗಳ, ನಿನಗ್ ಗೊತ್ತಾಗದಲ್ಲ ಅದು.
ನಾ ಸಣ್ಣಕ್ಕಿದ್ದೇನಲ್ಲಪ್ಪ.
ಸಣ್ಣಾಕಿದೀಯವ್ವ, ಮಾಡಿದ್ರ ಹ್ಮ್ ಲಗ್ನನ.
ಹ್ಮ್ ಏನ ಲಗ್ನ ಆ ಮುಂದೆ ಮಾಡಿ ಅಂತ ನಾವು ಹೋಗೋಣಪ್ಪ.
ಹ್ಮ್
ನಿನ್ನಂತ ಅಪ್ಪ ಇಲ್ಲ, ಬಂದಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಬಂದಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೈವ ವರವು ಎಂದು ನಿನ್ನ ನಾನು ಪಡೆದಿನು.
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ದೈವ, ಯಾವ ದೇವ ಶಿಲ್ಪಿ ತಂದ ವರವು ಎಂದು ಕಾಣೆನು.
ಲ ಲ ಲ ಲ ಲ ಲ ಲ.
ಆಹಾ,
ಲ ಲ ಲ ಲ ಲ ಲ. ಮಗನಪ್ಪ, ಮಗನಪ್ಪ.
ನಡಿ ವಾ ಮಗಳ, ಹೋಗೋಣ
ಎಲ್ಲವನ
ಮನಿಗೆ.
ಲವ್ವತೋ ಲಪಡಾತೋ ಮತ್ತೆ ಅವನ ಮನಸ್ಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ನಾ ಅಲ್ಲೇ ನೀ ಇಲ್ಲಿ ಮರುಗೋದಾತು ಮನದಲ್ಲಿ, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು.
ನಿನ್ನ ಮಾರಿ ನೋಡುವಂಗ,
ಒಳ್ಳಿ ಬಾ ನಿನ್ನ ಮಗಳ ಕರ್ಕೊಂಡು.
ಯಪ್ಪ, ನಂಗೆ ಎಳ್ಕೊಂಡಕ್ಕೆ ಹಿಂಗ್ ದರ ದರ ಎಳ್ಕೊಂಬರ್ತಿ ಏನೋ ನೀನ್ ಹಕ್ಕಿಕತ್ತ ಅಂತೇನಿ.
ನಿನ್ನ ಮಾರಿ ನೋಡುವಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ನಿನ್ನ ಮಾರಿ ನೋಡುವಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎದೆಗುಡಿಯ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಮರೆತು ನೀ ಹೆಂಗ ಇರತಿ? ಪ್ರೀತಿ ಬಾಳ ಐತಿ. ನನ್ನ ಮರೆತು ನೀ ಹೆಂಗ ಇರತಿ? ಪ್ರೀತಿ ನಿನ್ನ ಐತಿ. ನಿನ್ನ ಮಾರಿ ನೋಡುವಂಗ ಆಗೈತಿ. ಎಲ್ಲಿ ಸಿಗತಿ? ನಿನ್ನ ಜೊತೆ ಮಾತಾಡೋದೈತಿ.
ಮುಗಿತಾ ಮಾಸ್ತರ, ಹೋಗೋಣ.
ನೋಡುವ ಮಗಳ, ಹೋಗೋಣ. ಇವ್ರ ಕೂಟಾಗ ನಮ್ಮ ಮಾತ.
ಮತ್ತ ನೀ ಹೇಳ್ಕೊಂಡ ಬಂದೆ ನೀನು, ಮತ್ತೆ ಗತ್ತ ಬೇರೆ ಮಾಡ್ತೀನಿ.
ಸಾಕ ಮಗಳ, ಸಾಕ.
ಓ, ಛತ್ರಿ ಬಿಟ್ಟು ಬಂದಿದ್ದೀನಿ ಅಪ್ಪ.
ಹ್ಞೂ ಮಗಳ.
ಆದ್ರೆ ಹಿಡ್ಕೊಳಕ್ ನಾನ ನಿನ್ನ ಹಿಂದ ಬರ್ಬೇಕೇನು?
ಹ್ಞೂ ಯವ್ವ, ನೆಪ್ಪಾರಿ ಬಂದಿದ್ದೆ, ವಯಸ್ಸಾಗ್ಯಾವಲ್ಲ.
ಯಾರಿಗೆ? ನಿನಗ?
ಅಲ್ಲವ ಮತ್ತೆ.
ಮತ್ ಎಲ್ಲಿ ಬೆಳಗಾಗಿಲ್ಲ ಲೋಯಪ್ಪ.
ಹಾಗೆ ಬೇ ತೋರ್ಸ್ಲಾರ ಜಗದ ಬೆಳಗಾಗ್ಯಾವ.
ಏಯ್, ತಲೆ ಕೂದಲು ಬೆಳಗಾಗಿಲ್ಲ, ಮೀಸ್ ಬೆಳಗಾಗ್ಯಾವ, ವಯಸ್ಸಲ್ಲಿ ಆಗ್ಬೇಕು. ಆ ನಿಮ್ಮವನ ಅವನನ್ನ ಬಿಟ್ರ ಅವನ ಹತ್ತು ಹಡಿತೀನಿ. ಹೋಗಣ.
ಏನ್ ನಡಿತೀವೋ ಯವ್ವ, ಒಂದರ ಹುಡುಗಿ ಹೊಳ್ಳಿ ನೋಡೈತಿ ನನ್ನ, ಎಲ್ಲ ಮುದುಕ್ಯಾರ ನೋಡ್ತಾರ ಯವ್ವ.
ಸೌದೈತೇನು ಮಾರಿ? ಅಷ್ಟು ಕೆಟ್ಟದಾಗೈತೇನೋ ಯಪ್ಪ ನಿನ್ನ ಮೊಸಡಿ?
ನೀನ ನೋಡವ್ವ, ಹೆಂಗೈತಿ ನನ್ನ ಫಿಗರ್.
ಅಯ್ಯೋ, ಮಸ್ತ್ ಐತೋ ಫಿಗರ್.
ನಾಳೆ ಬೀಳ್ತಾವ ನಾಲ್ಕು ಹುಡುಗ್ಯಾರ.
ಹಾ,
ಬಾರೋ ಮಗಳ, ಹೋಗೋಣ.
ಹೋಗೋಣ ಯಪ್ಪ.
ರಾಜ.
ಸಟ್ಟ ಬಿಡಲೇ ನಿನ್ನ ಗಾಡಿ, ನಾ ಬರ್ತೀನಿ ಹಿಂದಿಂದ ಓಡಿ.